ಅರಳಿಕಟ್ಟೆ ಕ್ರಾಸ್ ವ್ಯಾಪ್ತಿಯ ಗ್ರಾಮಗಳಲ್ಲಿ ವಿದ್ಯುತ್ ಉಪಕೇಂದ್ರ ಸ್ಥಾಪನೆಗೆ ಚಾಲನೆ ನೀಡಿದ ಸಚಿವ ಪಿ ಎ ಸೋಮಶೇಖರ್ ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು. ರೈತರಿಗಾಗಿ ತಾಲೂಕಿನಲ್ಲಿ ಕೆರೆ ತುಂಬಿಸುವ ಯೋಜನೆಗೆ ಅತಿ ಶೀಘ್ರದಲ್ಲಿ ಚಾಲನೆ ನೀಡಲಾಗುವುದು. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಿಂದ ಬಮ್ಮಿಗಟ್ಟಿ ವ್ಯಾಪ್ತಿಯ ನೆಲ್ಲಿಹರವಿ, ಅರಳಿಕಟ್ಟೆ ಕ್ರಾಸ್, ಹಿರೇಹೊನ್ನಳ್ಳಿ ಭಾಗದ ಉಪಕೇಂದ್ರ ಸ್ಥಾಪನೆಗೆ ಟೆಂಡರ್ ಕರೆಯಲಾಗಿದ್ದು ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ ಅಂತ ಮುತ್ತಗಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಹಾಗೂ ಆಜುಬಾಜು ಗ್ರಾಮದ ಜನರು ಸಂತೋಷವನ್ನ ವ್ಯಕ್ತಪಡಿಸಿದರು. ಅರಳಿಕಟ್ಟೆ ಕ್ರಾಸ್ ಬಳಿ ಅಧಿಕಾರಿಗಳು ಆಗಮಿಸಿ ವಿದ್ಯುತ್ ಸಂಪರ್ಕ ನೀಡಿ ಮಾತನಾಡಿದರು. ಹೆಸ್ಕಾಂ ಸಿಬ್ಬಂದಿ ಸಚಿವರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ರವಿ ಲಮಾಣಿಯವರು, ನಾಗಪ್ಪ ಲಮಾಣಿ, ರಮೇಶ್ ಲಮಾಣಿ, ಮುತ್ತಗಿ ಗ್ರಾಮದ ಹಿರಿಯರು, ಯುವಕರು ಸಂತೋಷ ವ್ಯಕ್ತಪಡಿಸಿ ಮಾತನಾಡಿದರು. ತಾಲೂಕಿನಾದ್ಯಂತ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ವಿಶೇಷ ಗಮನವನ್ನು ನೀಡುತ್ತಿದ್ದಾರೆ ಅಂತ ಹೇಳಿದರು. ತಾಲೂಕಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಆರುನೂರ ಐವತ್ತು ಟ್ರಾನ್ಸ್ಫಾರ್ಮರ್ಗಳು ದುರಸ್ತಿಗೊಂಡಿದ್ದು, ವಿಶೇಷ ಕಾಳಜಿಪೂರ್ವಕವಾಗಿ ರೈತರಿಗಾಗಿ ಹೆಸ್ಕಾಂ ಇಲಾಖೆಯಿಂದ ಹೊಸ ಟ್ರಾನ್ಸ್ಫಾರ್ಮರ್ಗಳನ್ನು ತುರ್ತು ಅಳವಡಿಸಲು ಕ್ರಮ ಕೈಗೊಂಡಿದ್ದಾರೆ. ತಬಕದ ಹೊನ್ನಳ್ಳಿ ಭಾಗದಲ್ಲಿರುವ ಉಪಕೇಂದ್ರದಲ್ಲಿ ಮೊದಲ ಹತ್ತು ಕೆವಿ ವಿದ್ಯುತ್ತನ್ನು ಪೂರೈಸಲಾಗ್ತಾ ಇದ್ದು, ಈಗಾಗಲೇ ಹೆಚ್ಚುವರಿಯಾಗಿ ಇಪ್ಪತ್ತು ಕೆವಿ ವಿದ್ಯುತ್ತನ್ನು ಗ್ರಾಮದ ಜಮೀನುಗಳಿಗೆ ಹಾಗೂ ವಿದ್ಯುತ್ ಸಂಪರ್ಕಿಸುವ ಹೊಸ ಲೈನ್ಗಳನ್ನು ಅಳವಡಿಸಲಾಗ್ತಾ ಇದೆ ಅಂತ ಅಧಿಕಾರಿಗಳು ಮಾಹಿತಿ ನೀಡಿದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ಎಲ್ಲ ನಮ್ಮ ಹೆಸ್ಕಾಂ ಅಧಿಕಾರಿಗಳ ಎಲ್ಲ ತುಂಬ ಕಟ್ಟುನಿಟ್ಟಿನ ವರ್ಕಿಂದ ಇವತ್ತು ಅವೆರಡೂ ಫೀಡರ್ ಸಪ್ರೇಟ್ ಸಪ್ರೇಟ್ ಸ್ಟಾರ್ಟ್ ಆಗಿದ್ದವು. ಅದ್ರ ಸಂಬಂಧ ಎಲ್ಲ ನಮ್ಮ ಮುತ್ತಗಿ ಗ್ರಾಮ ಪಂಚಾಯತಿ, ಆಮೇಲೆ ಗಂಬ್ಯಾಪುರ ಗ್ರಾಮ ಪಂಚಾಯತಿ, ನಮ್ಮ ದುಮ್ ದುಮ್ಮಾಡ್ ಸರ್ಕಲ್ದ ಎಲ್ಲ ಅಧಿಕಾರಿ ವರ್ಗದವರಿಂದನೂ ನಮ್ಮ ಎಮ್ ಎಲ್ ಎ ಲಾಡ್ ಸಾಹೇಬ್ರಿಗೂ, ಅವ್ರ ಪಿ ಎಗಳಾಗಿರೋಂಥ ಸೋಮಣ್ಣ ಅವರಿಗೂ, ನಮ್ಮ ಕೆ ಇ ಬಿಯ ಎಲ್ಲ ಶಾಖಾಧಿಕಾರಿಗಳಿಗೂ, ವರ್ಕ್ ಯೂನಿಟ್ನ ಸಾಹೇಬ್ರಿಗೂ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಲಾಡ್ ಸಾಹೇಬರು ಮೊನ್ನೆ ಒಂದು ಹೊಸದು ಟೆಂಡರ್ ಆಗಿ ಇಲ್ಲೇ ಹಿರೇಹೊನ್ನಳ್ಳಿಯಲ್ಲಿ ನಮ್ಮ ಸ್ಪೆಷಲಿ ನಮ್ಮ ದುಮ್ಮಾಡ್ ಸರ್ಕಲಿಗೆ ಸಹಾಯ ಆಗಲಿ ಅಂತ ಅನ್ನೋದಕ್ಕೆ, ಯಾಕಂದರೆ ರೈತರದ್ದು ಇದೊಂದು ದೊಡ್ಡ ಕಿರಿಕಿರಿ ಆಗಿತ್ತು. ಕಂಟಿನ್ಯೂಸ್ ಆಗಿ ಸಪ್ಲೈ ಹೋಗೋದು, ಲೋಡು ನಿಲ್ತಾನೆ ಇರಲಿಲ್ಲ, ಎಲ್ಲ ಟಿ ಸಿಗಳು ಓವರ್ಲೋಡ್ ಆಗಿದ್ದು. ಇದಕ್ಕೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂಥೇಳಿ ಇಲ್ಲೇ ಹಿರೇಹೊನ್ನಳ್ಳಿಯಲ್ಲಿ ಒಂದು ಹೊಸದು ಒನ್ ಟೆನ್ ಕೆ ವಿ ಸ್ಟೇಷನನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಇದು ನಮ್ಮ ಭಾಗದ ರೈತರದ್ದು ಸುಮಾರದೊಂದು ಮೂವತ್ತು ವರ್ಷದ ಪ್ರಾಬ್ಲಮ್ಸ್ಗಳನ್ನು ಒಂದೇ ತೆರನಲ್ಲಿ ಕ್ಲಿಯರ್ ಮಾಡ್ದಂಗಾತು. ಇದೊಂದು ದೊಡ್ಡ ಕೆಲಸ ನಮ್ಮ ಲಾಡ್ ಸಾಹೇಬ್ರಿಂತ್ರ. ಇದೊಂದು ಅದೊಂದು ಸ್ಯಾಂಕ್ಷನ್ ಮಾಡಿ ಅಲ್ಲೇ ವರ್ಕ್ ಸ್ಟಾರ್ಟ್ ಆಗಿದ್ದಕ್ಕೆ ದಯವಿಟ್ಟು ನಮ್ಮದು ಎಲ್ಲ ಸರ್ಕಲ್ ವತಿಯಿಂದನೂ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೀವಿ.
ಎಲ್ಲರೂ ಆಗಲಿ ನಮ್ಗೆ ಭಾಳ ವರ್ಕಿನ ಬಗ್ಗೆ ಭಾಳ ಕ್ಲಿಯರ್ ಮಾಡಿಕೊಟ್ರು. ನಮ್ಮ ಗಂಗಾಧರ್ ಸರ್, ವರ್ಕಿನ ಸರ್, ಇದು ಭಾಳ ನಮ್ಗೆ ಅನುಕೂಲ ಮಾಡಿಕೊಟ್ಟಾರ. ದುಂಬ ದುಮ್ಮಾಳ್ ಸರ್ಕ ಸರ್ಕಲ್ ಸಿಬ್ಬಂದಿಗಳು ಎಲ್ಲರೂ ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಾರ. ನಮ್ಮ ಮೆಂಬರ್ಗಳ ಪರವಾಗಿ ನಮ್ಮ ಯಾರು ನಾವು ಯಾರು ಫೋನ್ ಹಚ್ಚಲಿ, ಅವ್ರಿಗೆ ಯಾರು ಫೋನ್ ಹಚ್ಚಿದ್ರು ಒಂದು ಫೋನ್ ರಿಸೀವ್ ಮಾಡಿ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಹೇಳಿ ಇವತ್ತು ಬಂದೈತಿ. ನಮ್ಮದೊಂದು ಇಪ್ಪತ್ತು ಮೂವತ್ತು ವರ್ಷದ ಕನಸು ಇದು. ನಮಗೆ ಭಾಳ ಅನುಕೂಲ ಆತು. ಇವತ್ತು ಇವತ್ತು ಒಂದೇ ದಿವಸನಾಗ ಮಾಡಿಕೊಟ್ಟಾರ ಅಂತಂದ್ರೆ ಅವ್ರಿಗೆ ನಮ್ಮ ಸೋಮಣ್ಣ ಸರಿಗಾಗಲಿ, ನಮ್ಮ ಲಾಡ್ ಸರಿ ಆಗಲಿ, ಅವ್ರಿಗೆ ನಮಸ್ಕಾರ ಅಂತ.
ಲಾಸರಿಗೆ ಭಾಳ ಅನುಕೂಲ ಮಾಡಿಕೊಟ್ಟಾರ ನಮ್ಗೆ. ಭಾಳ ಅವ್ರಿಗೆ ಅವ್ರಿಂದ ನಮಗೆ ಭಾಳ ಉಪಕಾರ ಆತು ಇದ್ರಲ್ಲಿಂದ.
ಗೌರಿ ಬರ್ತದೆ.
ಗೌರಿ ಹಬ್ಬದ ನಮ್ಮದು ಒಂದು ಗೌರಿ ಹಬ್ಬ ಅಂತಂದ್ರೆ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಗೌರಿ ಹಬ್ಬ ಮಾಡಿದ್ವಿ.
ಅಲ್ಲಿ ಇಪ್ಪತ್ತೆಂಟು.
ಇನ್ಮ್ಯಾಗೇನು ಜಾಸ್ತಿ ಕರೆಂಟ್ ಹೋಗಂಗಿಲ್ಲ ರೀ?
ಹಾಂ,
ಇನ್ಮ್ಯಾಗ ಜಾಸ್ತಿ ಕರೆಂಟ್ ಹೋಗಂಗಿಲ್ಲ.
ಇಲ್ಲ ಇಲ್ಲ ಹೋಗಂಗಿಲ್ಲ.
ಇನ್ಮೇಲೆ ಜಾಸ್ತಿ ಕರೆಂಟ್ ಹೋಗೋದಿಲ್ಲ.
ಹಾಂ ಹಾಂ
ಈಗ ಭಾಳ ಅನುಕೂಲ ಆತು.
ಅಲ್ಲಿ ಹದಿನೆಂಟು ಕಂಬ ಹಾಕ್ಯಾರ ಇಲ್ಲಿ.
ಹದಿನೆಂಟು ಕಂಬ ಹಾಕ್ಯಾರ ಇವತ್ತು.
ಹೊಸ ಟಿ ಸಿ ಟಿ ಸಿ ಕೊಟ್ಟಾರ.
ಹೊಟ್ಟ ಶಿಶ್ ಟಿಸಿ ಕೊಟ್ಟಾರ.
ಹಾಂ ಹಾಂ
ಅದು ನಮಗೆ ಒಂದು ಅದು ಭಾಳ ನೀರು ಇರ್ತಿದ್ದಿಲ್ಲ ಅದು.
ಯಾರೂ ಮಾಡಿದ್ದಿಲ್ಲ ಮೊದಲು.
ಏನು ಮಾಡಿದ್ದಿಲ್ಲ
ಯಾರೂ ಮಾಡಿಲ್ಲ ಈ ಕೆಲಸ. ನಮ್ಮ ನಮಗೆ ಇದ್ರಲಿಂದ ಭಾಳ ಅನುಕೂಲ ಮಾಡಿಕೊಟ್ಟಾರ.
ಭಾಳ.
ಮತ್ತು ನಮ್ಮ ಸುಸಾಂಗ್ ಕಟ್ಟಿದ್ದು ಒಂದು ನಮ್ಮ.